ಅಲ್ಲಿ 6 ಜನ ಹೀರೋಯಿನ್ಸ್ ಇದ್ದಾರೆ, ಅದಕ್ಕೆ ಫುಲ್ ಮೀಲ್ಸ್. ನಾನು ಇಲ್ಲಿ, ಖುಷಿ ಇಲ್ಲಿ, Tejaswini ಅವರಲ್ಲಿ.
ತೇಜು ಅಲ್ಲಿ ವರ್ಲ್ಡ್, ಗುಬ್ಬಿ ಫ್ಯಾಂಟಸಿ ವರ್ಲ್ಡ್ ಇದು.
ನಾನು ನನ್ನ ಹೆಂಡತಿ.
ಜೆನ್ಜಿ ಅಂತ ಹೇಳ್ತೀರಾ, ಸೊ ಎಲ್ಲ ಈಸಿಯಾಗಿ ಸಿಗ್ತಾ ಇದೆ ಅವ್ರ ಕೈಗೆ.
I think ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ money is not at all a matter, love is always important.
ನಿಮ್ಗೆ ನನಗೆ ಇಷ್ಟ ಇವರು, ಬಟ್ ಹೇಳ್ಕೊಳಕ್ ಆಗಿರಲ್ಲ. ಅಷ್ಟ್ರಲ್ಲೇ ಅವ್ರು ಬೇರೆಯವ್ರ ಮದ್ವೆ ಆಗ್ಬಿಟ್ಟಿರುತ್ತೆ, ಅದು ಕ್ರಶ್ ಬ್ರೇಕಪ್.
ಹೇಳ್ಬಿಟ್ರೆ ಆಮೇಲೆ ನಾನು ಮನೆಗೆ ಹೋಗ್ಬೇಕು ಗುರು, ಹೇಳ್ಬಿಟ್ಟ ಆಮೇಲೆ.
ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಬಣ್ಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ ಜೊತೆ ಫುಲ್ ಮೀಲ್ಸ್ ತಂಡ ಇದೆ. ಫುಲ್ ಮೀಲ್ಸ್ ಊಟನ ಇಲ್ಲ ಯಾವ ಊಟ ಕೇಳ್ತಾ ಹೋಗೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ.
ನಮಸ್ತೆ. ಹಾಯ್ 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 ಗುಬ್ಬಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಮ್ಯಾಮ್, ನಾವು ಸಖತ್ತಾಗಿದ್ದೀವಿ.
ಸಕ್ಕದಾಗಿ ಕಾಣ್ತಾ ಇದೆ.
ಫುಲ್ ಮೀಲ್ಸ್ ಅಂದ್ರೆ ಏನು ಊಟನ ಫುಲ್ ಮೀಲ್ಸ್ ಅಥವಾ ಫುಲ್ ಮೀಲ್ಸ್ ಏನದು? ಫುಲ್ ಮೀಲ್ಸ್ ಅಂದ್ರೆ ಇಬ್ಬಿಬ್ರು ಹುಡುಗಿರ್ ಅವ್ರೆ ಅಂತ ಫುಲ್ ಮೀಲ್ಸಾ? ಏನ್ ಫುಲ್ ಮೀಲ್ಸ್ ಅಂತ ಅಂದ್ರೆ?
ಇದು ಭಾವನೆಗಳ ಫುಲ್ ಮೀಲ್ಸ್, ಇಬ್ರಿಬ್ರು ಹುಡುಗಿರಿಂದ ಭಾವನೆಗಳಂತ ಫುಲ್ ಮೀಲ್ಸ್.
ಇಬ್ರಿದ್ರೆ ಫುಲ್ ಮೀಲ್ಸ್ ಆಗುತ್ತಾ?
ಇಲ್ಲ ಮಿನಿ ಮೀಲ್ಸ್. ಆಕ್ಚುಲಿ ನಮ್ ಸಿನಿಮಾಲಿ 6 ಜನ ಹೀರೋಯಿನ್ಸ್ ಇದ್ದಾರೆ, ಅದಕ್ಕೆ ಫುಲ್ ಮೀಲ್ಸ್ ಅಂತ ಆಗಿರೋದು.
ಮ್ಯಾಮ್, ನಿಮ್ಗೆ ಟೈಟಲ್ ಕೇಳಿದಾಗ ಏನು ಅನಿಸ್ತು ಫುಲ್ ಮೀಲ್ಸ್ ಅಂತಿದ ತಕ್ಷಣ?
ಫಸ್ಟ್ ಆಫ್ ಆಲ್ ಟೈಟಲ್ ನೋಡಿದ ತಕ್ಷಣ ಫುಲ್ ಕ್ಯಾಚಿ ಆಗಿದೆ, ಅದೊಂದು ಇಷ್ಟ ಆಯ್ತು. ಆಮೇಲೆ ನಾನೇನೋ ಕಾಮಿಡಿ ಜಾನರ್ ತರ ಇತ್ತು, ಬಟ್ ಸ್ಕ್ರಿಪ್ಟ್ ಕೇಳಿದ್ಮೇಲೆ ಗೊತ್ತಾಯ್ತು ಎಲ್ಲಾ ಇಮೋಷನ್ಸ್ ಇರೋದ್ರಿಂದ ಇದೊಂದು ಫುಲ್ ಮೀಲ್ಸ್. ಅಂದ್ರೆ ಹೊಟ್ಟೆಗೆ ಹೇಳ್ತಾರಲ್ಲ ಫುಡ್ ಡೇ ಸ್ಯಾಟಿಸ್ಫ್ಯಾಕ್ಷನ್ ಅಂತ, ಅದೇ ತರ ಸಿನಿಮಾಲಿ ಭಾವನೆಗಳಿಂದ ಒಂದು ಸ್ಯಾಟಿಸ್ಫ್ಯಾಕ್ಷನ್.
ಮ್ಯಾಮ್, ನೀವು ಫುಲ್ ಮೀಲ್ಸ್ ಅಂದ್ರೆ ಏನ್ ಹೇಳ್ತೀರಾ?
ಆಸ್ they tell, ನಂಗೆ ಒಂಥರ ಕ್ಯಾಚಿ ಅನ್ಸ್ತು. ಫುಲ್ ಮೀಲ್ಸಾ? ಹಾ, ಚೆನ್ನಾಗಿದೆ ಒಂಥರ. ಮತ್ತೆ ಇವರು ರೆಸ್ಟೋರೆಂಟ್ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಅದೊಂಥರ ಎಲ್ಲ ಸಿಂಕ್ ಆಗ್ತಾ ಇದೆ.
Cross promotion.
ಯಾ, ಕ್ರಾಸ್ ಪ್ರಮೋಷನ್ಸ್ ಮಾಡ್ತಾ ಇದ್ದಾರೆ ಲಿಖಿತ್ ಶೆಟ್ಟಿ ಅವರು. ಸೊ ಆಮೇಲೆ ಫುಲ್ ಮೀಲ್ಸ್ ಅಂತ ಸುಮ್ನೆ ಏನೋ ತುರುಕಿರೋ ತರ ಏನಿಲ್ಲ ಇದು ಟೈಟಲ್. ನೀವು ಸಿನಿಮಾ ಪೂರ್ತಿ ನೋಡ್ಕೊ ಬಂದ್ರೆ ಹಾ ಕರೆಕ್ಟ್ ಕರೆಕ್ಟ್ ಆಗಿ ಇಟ್ಟಿದ್ದಾರೆ ಇವರು ಟೈಟಲ್ ಅಂತ ಅನ್ಸುತ್ತೆ.
ಸರ್, ಸಿನಿಮಾದ ಒಂದು ಡೈಲಾಗ್ ಐತೆ, ಏನಂದ್ರೆ ಅಬ್ಬಬ್ಬ ಪಳ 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 ಅಂತ ಹೊಳಿತಿದ್ದೀರಲ್ಲ ಸರ್ ಅಂತ ಟ್ರೈಲರ್ ಅಲ್ಲಿ ಒಂದಿದೆ. ಹಂಗೆ ನೀವು ಮೂರ್ ಜನ ಪಳ ಪಳ. ಏನ್ ಸರ್ ಎಲ್ಲಾರ್ದು ಒಂದೇ ತರ ಕಲರ್, ಆಲ್ಮೋಸ್ಟ್ ಒಂದೇ ತರ?
ಆಲ್ಮೋಸ್ಟ್ ಅಲ್ಲ,
ಇದು ಇವರು ವೈಟ್ ಹೌಸ್,
ನಾನಿಲ್ಲಿ, ಖುಷಿ ಇಲ್ಲಿ, Tejaswini ಅವರಲ್ಲಿ ಕಲರ್ ಅಲ್ಲಿ.
ತೇಜು ಅಲ್ಲಿ
ಸರ್, ನಿಮಗ್ ಮ್ಯಾಚ್ ಮಾಡ್ಬೇಕಂತ ತಗೊಂಬಂದ್ರ ಹೆಂಗೆ?
ಇಲ್ಲ, ನಾವು ನಮ್ ಪ್ರೊಡಕ್ಷನ್ ಅಲ್ಲಿ ಲೈಟಿಂಗ್ ಬಜೆಟ್ ಕಮ್ಮಿ ಮಾಡ್ಬೇಕಿತ್ತು, ಅದಕ್ಕೋಸ್ಕರ ಇವರಿಬ್ರನ್ನ ಕಾಸ್ಟ್ ಮಾಡಿದ್ವಿ.
ಫನಿ.
ಹೇಳಿ, ಫೇಮಸ್ ಫೋಟೋಗ್ರಾಫರ್ ಅಂದ್ರೆ ನಾವೆಲ್ಲ ಅವಾಗ ಮುಸ್ತಫಾ ನೋಡಿದೀವಿ, ಅದಾದ್ಮೇಲೆ ಇನ್ನೊಂದ್ ಜನರೇಷನ್ ನೋಡಿದೀವಿ, ರೀಲ್ ಜನರೇಷನ್. ಇವಾಗ ಫುಲ್ ಅಂದ್ರೆ ಫೋಟೋಗ್ರಾಫರೇ ಕಾರಲ್ಲ ಎಂಟ್ರಿ ನಿಮ್ದ ಟ್ರೈಲರ್ ಅಲ್ಲಿ. ಹೆಂಗೆ ಸರ್ ಅದು ಯಾವ ತರ ಬಿಲ್ಡ್ ಆಯ್ತು? ನೀವು ಕತೆಲ್ ಕೂತಿರ್ತೀರಾ ಅಥವಾ ನಿಮಗ್ ಕೇಳ್ದಾಗ?
ಕೆಲವೊಬ್ರು ನೋಡಿದೀನಿ ತುಂಬಾ ವೆಲ್ ಆಫ್ ಇರ್ತಾರೆ, ಬಟ್ ಫೋಟೋಗ್ರಫಿ ಪ್ಯಾಷನ್ ಆಗಿರತ್ತೆ. ಸೊ ಅವ್ರ ಹತ್ರ ಅವ್ರು ಇದನ್ನ ದುಡಿಮೆಗಂತ ಮಾಡ್ತಾ ಇರಲ್ಲ. ಸೊ ಸುಮ್ನೆ ಜಸ್ಟ್ ಹಾಬಿಗೋಸ್ಕರ ಮಾಡ್ತಾ ಇರ್ತಾರಲ್ಲ. ಸೊ ಅಂತವರೆಲ್ಲ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಎಲ್ಲ ಬರ್ತಾ ಇರ್ತಾರೆ ಅಲ್ವೇನ್ರಿ?
ಕರೆಕ್ಟ್.
ತುಂಬಾ ಜನ ಇದಾರೆ. ಇವಾಗ ಇವ್ರು ಅಷ್ಟೇ ಕೊಲಾಬ್ರೇಷನ್ಸ್ ಎಲ್ಲ ಮಾಡ್ತಾ ಇರ್ತಾರಲ್ಲ. I think they'll have a day job also.
Correct.
Most of them ಅಲ್ಲ.
ಕರೆಕ್ಟ್.
ಫೋಟೋಗ್ರಫಿ ಜಸ್ಟ್ ಪ್ಯಾಷನ್ಗೋಸ್ಕರ ಮಾಡ್ತಾ ಇರ್ತಾರೆ.
ಮೇಡಮ್, ಇದು ನೀವು ಮೇಕಪ್ ಆರ್ಟಿಸ್ಟಾ? ನಿನ್ನೆ ಯಾವ್ದೋ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತೈತೆ. ಖುಷಿ ಮೇಡಮ್ ಈಗ ಮೇಕಪ್ ನೋಡ್ಬಿಟ್ಟು ಎಲ್ಲ ದಂಗಾಗ್ಬಿಟ್ಟವ್ರು ಇವಾಗ.
ಮೇಕಪ್ ಆರ್ಟಿಸ್ಟ್ ನಾನ್ ತಾನೆ, ನಾನ್ ಏನ್ ಮಾಡ್ತೀನಿ ಅದು ಕರೆಕ್ಟ್, ಅವ್ರು ಮಾಡಿಸ್ಕೋತಾರೆ.
ಅದೇ.
ನಿನ್ನೆ ನೋಡ್ತಾ ಇದ್ವಿ.
ಆಕ್ಚುಲಿ ಅದೇ I think ನಾನಾಗ್ಲಿ ಖುಷಿ, ನಾವೆಲ್ಲರೂ ನಮ್ದು ಸುತ್ತ ಇರೋ ಎಲ್ಲ ಹುಡುಗಿರು ಅಷ್ಟೇ, ನಾವು ನ್ಯಾಚುರಲ್ ಮೇಕಪ್ ಅನ್ನೋದೊಂದು ಇಟ್ಕೊಂಡ್ಬಿಟ್ಟಿದೀವಿ, ಎಷ್ಟು ನ್ಯಾಚುರಲ್ ಆಗಿ ಮಾಡ್ತಾರೆ ಅಂತ.
ಬಿಡಿ ಮೇಡಮ್, ನಿಮಗ್ ಮೇಕಪ್ ಬೇಡ.
ಬಟ್ ಆದ್ರೂ ಅದು ಅದನ್ನ ಮಾಡೋದು ಒಂದು ಕಷ್ಟನೇ ಪಾಪ. ನಮ್ಮ ಮೇಕಪ್ ಆರ್ಟಿಸ್ಟ್ ನಮ್ ಜೊತೆ ಯಾರೇ ಇದ್ರೂನು ಅವರು ನಮಗೇನ್ ಬೇಕು ಅದನ್ನ ಅಚೀವ್ ಮಾಡಕ್ಕೆ ಆದಷ್ಟು ಕಷ್ಟ ಪಡ್ತಾರೆ. ಅಂಡ್ I think ಅವ್ರೊಬ್ರೇ ಅನ್ಸುತ್ತೆ, ನಾವು ಸೆಟ್ ಹೋದಾಗ ಕ್ಯಾಮ್ರಾ ಮುಂದೆ ನಿಂತಾಗ ನಾವು ಮೇಕಪ್ ಆರ್ಟಿಸ್ಟ್ ಏನಾದ್ರೂ ಒಂದ್ ಸಣ್ಣ ಡೀಟೇಲಿಂಗ್ ಮಿಸ್ ಆಗಿದ್ರು ಓಡ್ ಬಂದು ಒಂದ್ ನಿಮಿಷ ಅದನ್ನ ಟಚ್ ಅಪ್ ಮಾಡಿ ಹೋಗೋರು. ಸೊ ನಾವ್ ಚೆನ್ನಾಗ್ ಕಾಣಿಸ್ಲಿ ಅಂತ ಮ್ಯಾಕ್ಸಿಮಮ್ ಅನ್ಕೊಳ್ಳೋದೇ ಅವರು ಅನ್ಸುತ್ತೆ. ಸೊ ನಮ್ ಸಿನಿಮಾದಲ್ಲೂ ಶ್ವೇತಾ ಅವ್ರು ನಮ್ಮಿಬ್ರಿಗೂ ಮೇಕ್ ಓವರ್ ಮಾಡಿದ್ದಾರೆ. ಸೊ ಅದೊಂದ್ ಖುಷಿ ಇದೆ.
ನಿಮ್ಗೆ ಹೇಳಿ ಸರ್, ಇವಾಗ ಆಲ್ರೆಡಿ ಮದ್ವೆ ಎಲ್ಲ ಫಿಕ್ಸ್ ಆಗ್ಬಿಟ್ಟಿದೆ, ನೀವು ಫೋಟೋಗ್ರಾಫರ್ ಆಗಿ ಇದಕ್ಕೆ ಹೋಗ್ತೀರಾ. ನಿಮ್ಗೆ ಅಂದ್ರೆ ಆ ಲವ್ ಆಗುತ್ತಲ್ಲ ನಿಮ್ಗೆ, ಅಂದ್ರೆ ಈ ಫೋಟೋಗ್ರಾಫರ್ಗಳಿಗೂ ನೋಡಿದೀನಿ ರೀಲ್ಸ್ಗಳಲ್ಲೆಲ್ಲ, ಆ ತರ ನಿಮ್ಗೆ ಇವಾಗ ಲವ್ ಆಗಿದೆ. ಈಗ ಫ್ಯಾಂಟಸಿ ವರ್ಲ್ಡಿಗೆ ಹೋಗ್ಬಿಡಿ ಫುಲ್ಲು. ನಿಮ್ಗೆ ಆಲ್ರೆಡಿ ಇವಾಗ ವೆಡ್ಡಿಂಗ್ ಮಾಡಕ್ ಹೋಗಿದ್ರೆ ಲವ್ ಆಗಿದೆ, ಇವಾಗ ಏನ್ ರಿಯಾಕ್ಷನ್ ನಿಮ್ದು?
ಖುಷಿ ಆಗತ್ತೆ.
ನಿಮ್ಗೆ ಆಲ್ರೆಡಿ ಲವ್ ಇನ್ನೊಬ್ರು ಅಲ್ಲ, ಅವ್ರಿಗೆ ಎಂಗೇಜ್ಮೆಂಟ್ ಆಗ್ತಾ ಇದೆ, ಏನ್ ಖುಷಿ ಆಗುತ್ತೆ
ಅದೇನ್ ಖುಷಿ ಆಗುತ್ತೆ ಅನ್ಬಿಟ್ರಿ ನೀವು?
ಅದೇಂಗ್ ಖುಷಿ ಆಗುತ್ತೆ ಲಕ್ಕಿಮಾ ನಿಮ್ಗೆ?
ಲಕ್ಕಿ ಖುಷಿ ಆಗತ್ತೆ.
ಅದೇ ಲಕ್ಕಿಗೆ ಖುಷಿ ಆಗುತ್ತೆ.
ಏನಕ್ಕೆ?
ಸರ್? ಇವಾಗ ನೀವೇ ನಿತೀಶ್ ಶೆಟ್ಟಿನೇ ಫ್ಯಾಂಟಸಿ ವರ್ಲ್ಡ್ ಅಲ್ಲಿ ಇದ್ದೀರಾ,
ಫ್ಯಾಂಟಸಿ ವರ್ಲ್ಡ್ ಅಲ್ಲ, ಖುಷಿ ಆಗತ್ತೆ. ಈಗ ನೀವು ನನ್ನ ಜಾಗದಲ್ಲಿ ಇದ್ರೆ ನಿಮ್ಗೆ ಖುಷಿ ಆಗ್ತಾ ಇರ್ಲಿಲ್ಲ?
ನಮ್ಗೆ ಖುಷಿ ಆಗುತ್ತೆ. ಒಂದ್ ಕಡೆ ಆಲ್ರೆಡಿ ಮದ್ವೆ ಸೆಟ್ ಆಗಿದೆ ಅಂತ
ಗಿಲ್ಟ್ ಇಲ್ವಾ ನಿಮ್ಗೆ?
ಗಿಲ್ಟ್ ಇಲ್ವಾ ನಿಮ್ಗೆ?
ಸಿನಿಮಾ ನೋಡ್ಬೇಕು.
ಸಿನಿಮಾದಲ್ಲಿ ಇದೆ, ಅದಕ್ಕೆ
ಸಿನಿಮಾದಲ್ಲಿ ಗಿಲ್ಟ್ ಇದೆ ಅಂತನಾ? ಇಲ್ಲ, ಗಿಲ್ಟ್ ಇಲ್ಲ. ಅವನು ಫೋಟೋಗ್ರಾಫರ್ ಆಕ್ಚುಲಿ ಅಲ್ಲಿಗೆ ಹೋಗ್ತಾನಲ್ಲ, ಫಸ್ಟ್ ಇವ್ರಿಗೆ ಲವ್ ಇರತ್ತೆ, ಆಮೇಲೆ ಇವ್ರಿಗೆ ಲವ್ ಆಗತ್ತೆ, ಆಮೇಲೆ ಮಧ್ಯದಲ್ಲಿ ಅವರು ಮೂರನೇ ಬರ್ತಾರೆ. ಅವ್ರ ಮೂರನೇವರು ಬಂದ್ಬಿಟ್ಟು 15 ನಿಮಿಷ ಸ್ಕ್ರೀನ್ ಸ್ಪೇಸ್ ತಗೊಂಡು ಹೋಗ್ತಾರೆ. ನಾಲ್ಕನೇ ಹೀರೋಯಿನ್ ಬರ್ತಾರೆ, ಅವ್ರು 5 ನಿಮಿಷ ಸ್ಕ್ರೀನ್ ಸ್ಪೇಸ್ ತಗೊಂತಾರೆ. ಐದನೇವ್ರು ಬರ್ತಾರೆ, ಅವ್ರು 7 ನಿಮಿಷ ಅಲ್ಲ.
ಹಾ,
ಆರನೇವ್ರು ಬಂದ್ಬಿಟ್ಟು ಕ್ಲೈಮ್ಯಾಕ್ಸ್ ಅಲ್ಲಿ ನಾವು ಸಿನಿಮಾ ಕನ್ಕ್ಲೂಡ್ ಮಾಡಿ.
ಸರ್. ಜೋಗಿ ಪ್ರೇಮ್ಸು
ಏನು ಅರ್ಥ ಆಗಿಲ್ಲ ಅಲ್ಲ?
ಏನು ಅರ್ಥ ಆಗ್ಲಿಲ್ಲ ಅಲ್ಲ?
ಆರು ಹೀರೋ ಕರ್ಸ್ತೀನಿ ಅಂದಿದ್ರು, ನೀವು ಆರು ಹೀರೋ ಕರ್ಸಿದೀರಾ.
ಹೆಂಗೆ?
ನಾನು ಏನ್ ಹೇಳೋದು
ಇಲ್ಲ, ಇದಕ್ಕೆ ನೋ ಕಮೆಂಟ್ಸ್. ನಮ್ ಹೀರೋ ಏನ್ ಹೇಳ್ತಾರೆ ಅದನ್ನ ಊ ಊ ಊ ಅಂದಿದೀವಿ.
ನಾವು ನೋ ಕಮೆಂಟ್. ನೋಡಿ, ಅವರು ಪ್ರೊಡ್ಯೂಸರು ಆಕ್ಟರ್ ಇದ್ರು, ಸೊ ಅವ್ರ ಎಗೇನ್ಸ್ಟ್ ನಾವು ಹೋಗಕ್ಕಾಗಲ್ಲ. ಅವ್ರು ಏನ್ ಹೇಳ್ತಾರೆ ಜೈ.
ಮ್ಯಾಮ್, ನಿಮ್ಗೆ ಅಂದ್ರೆ ನಿಮ್ಗೆ ಹೇಳಿ, ಈ ಗರ್ಲ್ಸ್ ಅಲ್ಲಿ ಯಾರೋ ನಿಮ್ ಫ್ರೆಂಡ್ ಇರ್ತಾರೆ, ಸಡನ್ ಆಗಿ ಲವ್ ಆಗ್ಬಿಡುತ್ತೆ. ನಿಮ್ಗ್ ಲವ್ ಆಗಿರುತ್ತಲ್ಲ, ಅವ್ರ ಮೇಲೇನೆ ಲವ್ ಆಗುತ್ತೆ ನಿಮ್ ಫ್ರೆಂಡ್ಗೊಂದು. ಅವಾಗ ನಿಮ್ದೇನ್ ರಿಯಾಕ್ಷನ್ ಇರುತ್ತೆ?
ನನಗ್ ಯಾರ ಮೇಲೆ ಲವ್ ಆಗ ಅವ್ರ ಫ್ರೆಂಡ್ಗೂ ಅವ್ರ ಮೇಲೆ ಲವ್ ಆಗುತ್ತೆ ಅಂತ.
ಬೆಸ್ಟ್
ಬಿಟ್ಕೊಡಕ್ ಆಗಲ್ಲ, ತ್ಯಾಗಮಯಿ.
ಅಲ್ಲ, ಯಾರನ್ನ ಬಿಟ್ಕೊಡಲ್ಲ?
I think ಹುಡ್ಗಂಗೆ ಯಾರು ಇಷ್ಟ ಜಾಸ್ತಿ ಬಿಟ್ಕೊಡ್ಲೇಬೇಕಲ್ಲ, ಯಾರನ್ನೂ ಫೋರ್ಸ್ ಮಾಡ್ಬಾರ್ದು ಪ್ರೀತಿಗೆ.
ಹುಡ್ಗಂಗ್ ಏನಾರ ನಿನ್ ಕಂಡ್ರೆ ತುಂಬಾ ಇಷ್ಟ ಆಗ್ಬಿಟ್ರೆ?
ಹುಡುಗಂಗೆ ಇಬ್ರು ಇಷ್ಟ ಆಗಿರುತ್ತೆ.
Obviously fight for it.
ಹಾ, ಇಬ್ರು ಇಷ್ಟ ಆದ್ರೆ?
ಇಬ್ರು ಹೆಂಗ್ ಇಷ್ಟ ಆಗಕ್ ಸಾಧ್ಯ? ನಮ್ ಫುಲ್ ಮೀಲ್ಸ್ ಮಾತ್ರ ಹಂಗ
ಫ್ಯಾಂಟಸಿ ವರ್ಲ್ಡ್, ಗುಬ್ಬಿ ಫ್ಯಾಂಟಸಿ ವರ್ಲ್ಡ್ ಇದು.
ನಾನು ನನ್ನ ಹೆಂಡತಿ ಅಂತ ಫ್ಯಾಂಟಸಿ ಇಬ್ರಿಗೂ ಇಷ್ಟ ಆಗ್ತಿರುತ್ತೆ.
ಇಲ್ಲ. I think ಏನ್ ಒಳ್ಳೆ ಕ್ವಶನ್ ಕೇಳಿದ್ದೀರಾ. ಫೈಟ್, ಅವ್ರಿಗೋಸ್ಕರ ಫೈಟ್ ಮಾಡ್ತೀನೇನೋ, ಅಥವಾ ನನ್ನ ಬೆಸ್ಟ್ ಫ್ರೆಂಡ್ ತುಂಬಾ ಇಷ್ಟ ಇದ್ರೆ ಬಿಟ್ಕೊಟ್ಬಿಟ್ಟು ಇರ್ಲಿ ಬಿಡಿ.
ಸರಿ, ಅಂದ್ರೆ ಈ ತರ ಎಲ್ಲ ಈ 2K generation ಅಲ್ಲಿ ತುಂಬಾ ಆಗ್ತಾ ಇರ್ತದೆ, ಸಡನ್ ಆಗಿ ಲವ್ ಆಗೋದು, ಸಡನ್ ಆಗಿ ಬ್ರೇಕಪ್ ಆಗೋದೆಲ್ಲ.
ನೀನ್ ಯಾವ ಜನರೇಷನ್?
ನಾನ್ 99.
99. ಸೊ ನಿನ್ ಕತೆ ಹೇಳ್ತಾ ಇದ್ದೆ, ಜೆನ್ಜಿ ನೀನು.
ಇಲ್ಲ,
Okay okay.
ಇದ್ರ ಬಗ್ಗೆ ಈ ಜೆನ್ಜಿ ಕಿಡ್ಸ್ ಬಗ್ಗೆ ಏನ್ ಹೇಳ್ತೀರಾ
ಸಿ, ನಾವ್ ಯಾರನ್ನೂ ಹಿಂಗೆ ಇರಿ ಹಿಂಗೆ ಬದುಕಿ ಅಂತ ಹೇಳಕ್ ಆಗಲ್ಲ. ಡೆಮೋಕ್ರಸಿ, ಫೋರ್ಸ್ ಮಾಡಕ್ ಆಗಲ್ಲ. ಮನ್ಸ್ನ ನಾವ್ ಯಾವತ್ತೂ ಫೋರ್ಸ್ ಮಾಡಿ ಗೆಲ್ಲೋದಕ್ ಆಗಲ್ಲ ಅಲ್ವಾ? ಪಾಸಿಬಿಲಿಟಿ. ಸೊ ನಾವ್ ಏನೇ ರೂಲ್ ಸೆಟ್ ಮಾಡಿದ್ರು ಅವ್ರಿಗೆ ಆ ಮನ್ಸಿಗೆ, ಆ ಕ್ಷಣಕ್ಕೆ, ಆ ಸಿಚುಯೇಷನ್ಗೆ, ಆ ಮೊಮೆಂಟಮ್ಗೆ ಏನ್ ಅನ್ಸೋದು ಅದನ್ನೇ ಮಾಡ್ತಾರೆ. ಸೊ ಯಂಗ್ ಆಗಿರೋರ್ಗೆ ಆ ಡಿಸಿಷನ್ ಮೇಕಿಂಗ್ ಕಷ್ಟ ಅನ್ಸ್ಬೋದು. ಬಟ್ ಸ್ವಲ್ಪ ಒಂದ್ 25-30 ವರ್ಷ ಆದಾಗ ಮಿಸ್ಟೇಕ್ಸ್ ಮಾಡಿರ್ತೀವಿ, ರಿಯಲೈಸೇಷನ್ ಆಗಿರುತ್ತೆ. ಸೊ ಅದ್ರ ಪ್ರಕಾರ ನಡ್ಕೋಬೇಕು. So I think life experience, ನಾವ್ ಯಾರು ನೀವ್ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ ಹೇಳೋದು ತಪ್ಪು ಅಂತ ನನ್ನ ಮನೋಭಾವನೆ. ಕೆಲ್ಸದಲ್ಲಿ ಮಾತ್ರ ನಾವ್ ಹೇಳ್ಬೇಕು, ಪರ್ಸನಲ್ ಲೈಫಲ್ಲಿ ನಾವ್ ಆತರ ಹೇಳಿ ಯಾರ ಜೊತೆನೂ ಬದುಕಕ್ಕಾಗಲ್ಲ.
ಮ್ಯಾಮ್? ನೀವ್ ಹೇಳಿ ಇವಾಗ ಗೋಸ್ಟಿಂಗು, ಅಂಟಿಂಗು, ಬೆಂಚಿಂಗು ಈ ತರ ತುಂಬಾ ಜೆನ್ಜಿ ಲವ್ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ?
ನನ್ಗ ಕಾನ್ಸೆಪ್ಟ್ಗಳೇ ಅರ್ಥ ಆಗಲ್ಲ. ಯಾಕಂದ್ರೆ ನೀವು ಒಬ್ಬರನ್ನ ಪ್ರೀತಿ ಮಾಡಿದ್ರೆ ಈ ಸಿಚುವೇಶನ್ಶಿಪ್ ಏನು ಗೋಸ್ಟಿಂಗ್ ಅದೆಲ್ಲ ಬರೋದೇ ಇಲ್ಲ. ನೀವ್ ಯಾರ್ ಇನ್ನೊಂದ್ ಸೆಕೆಂಡ್ ಆಪ್ಷನ್ ಇರಬಾರ್ದು ಒಂದ್ ಪ್ರೀತಿ ಅಂತ ಮಾಡಿದ್ರೆ. ಸೊ ಆ ಕಾನ್ಸೆಪ್ಟೇ ಅರ್ಥ ಆಗಲ್ಲ. ಬಟ್ ಈಗಿನ ಜನ್ರೇಷನ್ಗೆ I think, ಅಂದ್ರೆ ಫಾರ್ ಎಕ್ಸಾಂಪಲ್ ಜೆನ್ಜಿ ಅಂತ ಹೇಳ್ತೀರಾ, ಸೊ ಎಲ್ಲ ಈಸಿಯಾಗಿ ಸಿಗ್ತಾ ಇದೆ ಅವ್ರ ಕೈಗೆ. ಅಂದ್ರೆ ವೆರಿ ಸೂನ್ ಎಲ್ಲ ಅವ್ರಿಗೆಲ್ಲ ಇನ್ಫಾರ್ಮೇಶನ್ ಅವ್ರ ಕೈಲಿದೆ. ಅಂಡ್ ಅವ್ರು ಹೇಳ್ದಂಗೆ ನಾವೇನು ಸಜೆಸ್ಟ್ ಮಾಡಿ ಅಥವಾ ಅಡ್ವೈಸ್ ಮಾಡಿ ಯಾರು ಚೇಂಜ್ ಆಗಲ್ಲ. ಬಟ್ ರೂಟ್ಸ್ಗೆ ಒಂದ್ ಸ್ವಲ್ಪ ಸ್ಟಿಕ್ ಆಗ್ಬೇಕು ಅಂತ ಅನ್ಸುತ್ತೆ. ಅಂದ್ರೆ ನಮ್ ಕಲ್ಚರ್ನ ಫಾರ್ the kids ಆದಷ್ಟು ಪೇರೆಂಟ್ಸ್ ಹೇಳ್ಕೊಡ್ಬೇಕು ಅನ್ಸುತ್ತೆ, ಹೇಗಿರ್ಬೇಕು ಹೇಗಿರ್ಬಾರ್ದು ಅಂತ. ತಗೊಳ್ಳೋರು ತಗೋತಾರೆ. ಅಂಡ್ ಪುನಃ ಹಿಸ್ಟ್ರಿ ರಿಪೀಟ್ಸ್ ಅಂತಾರಲ್ಲ, ಇನ್ನೊಂದ್ ಸ್ವಲ್ಪ ವರ್ಷಗಳು ಹೋದ್ರೆ ಪುನಃ ಎಲ್ರು ಅದೇ ಟ್ರ್ಯಾಕ್ ಬರ್ತಾರೆ ಅಂತ ಅನ್ಸುತ್ತೆ. ಸೊ the best is ನಮ್ಮ ಜನರೇಷನ್ ಅನ್ಸುತ್ತೆ, ಮಿಲೇನಿಯಲ್ಸ್.
ಮ್ಯಾಮ್, ನಿಮ್ ಲವ್ ಮ್ಯಾರೇಜಾ
Love cum arrange.
Marriage? ನೀವ್ ಹೇಳಿ ಮೇಡಮ್ ಇದೇ ಕ್ವಶನ್.
I think ಈಗೇನು ಜೆನ್ಜಿಗಳು ಬೆಂಚಿಂಗು ಎಲ್ಲರೂ ಆ ತರ ಏನಿಲ್ಲ. ಎಲ್ಲೋ ಒಂದ್ ಸ್ವಲ್ಪ ಈ ಟ್ರೆಂಡ್ ಫಾಲೋ ಮಾಡ್ಬೇಕಲ್ಲ, ಅಥವಾ ಈ ತರ ನಾವು ಹೇಳ್ಕೋಬೇಕು ಅನ್ನೋರು, ಕೆಲವು ಶೋಕಿ ಮಾಡ್ಬೇಕು ಅನ್ನೋರು ಈ ತರ ಮಾಡ್ತಾ ಇರ್ತಾರೆ.
ಯಾರ್ಗೆ ಆದ್ರೂನು ಒಂದಲ್ಲ ಒಂದಿನ ಸೆಲ್ಫ್ ರಿಯಲೈಸೇಷನ್ ಅನ್ನೋದು ಆಗೇ ಆಗತ್ತೆ. ಅವ್ರಿಗೆ ಒಂಥರ ಅಥ್ವು ನಾನು ಹಿಂಗ್ ಮಾಡ್ತಾ ಇದ್ದೀನಿ, ನಾನು ಹಿಂಗ್ ಮಾಡ್ಬಾರ್ದಲ್ವಾ ಅಂತ ಅನ್ಸುತ್ತೆ. ಸೊ ನಾನು ಓಲ್ಡ್ ಸ್ಕೂಲ್, ನನಗೆ ಲವ್ ಬಂದ್ರೆ ವೆರಿ ಟ್ರೂ, ಅದಿರ್ಲೇಬೇಕು. ಬೆಂಚಿಂಗು ಗೋಸ್ಟಿಂಗು ಇದೆಲ್ಲ ನಾನು ಫಾಲೋ ಮಾಡಲ್ಲ. ಸೊ ಆಸ್ they said, ಅವ್ರವ್ರ ಒಪಿನಿಯನ್, ಅವ್ರವ್ರ ಭಾವನೆ ತಕ್ಕಂಗೆ, ಅವ್ರವ್ರ ಇದು ಇಷ್ಟ ಪ್ರಕಾರ ಅವ್ರು ಹೋಗ್ಲಿ, ಕೊನೆಗೆ ಸೆಲ್ಫ್ ರಿಯಲೈಸ್ ಆಗೇ ಆಗತ್ತೆ ಅಂತ ನಂಗೆ ಅನ್ಸುತ್ತೆ.
ರಿಲೇಷನ್ ಅವ್ರು ಯಾರು ಈ ಪಬ್ಲಿಕ್ ರಿವ್ಯೂ ಅಲ್ಲಿ ನೋಡಿರ್ತೀರ ನೀವು ಏನಾರ ಅಂದ್ರೆ ತಿಂಗ್ಳಿಗೆ ಹುಡ್ಗಂಗೆ ಎಷ್ಟು ಸಂಬಳ ಬರ್ಬೇಕಂದ್ರೆ ಮಿನಿಮಮ್ 1 ಲ್ಯಾಕ್ ಬರ್ಬೇಕು.
5 ಲಕ್ಷ, 10 ಲಕ್ಷ, ಕೋಟಿ ಎಲ್ಲ ಹೇಳೋರಿದ್ದಾರೆ. ಆನ್ಲೈನ್ ಇದ್ರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಹೇಳ್ತಾ ಇರೋದು.
ನಿಮ್ಗೆ ಹೇಗ್ ಅನ್ಸುತ್ತೆ ಮೇಡಮ್? ನೀವು ಆಲ್ರೆಡಿ ಸಂಸಾರ ಮಾಡ್ತಾ ಇರೋದ್ರಿಂದ ನೀವ್ ಹೇಳಿ ಎಷ್ಟ್ ಬೇಕಾಗುತ್ತೆ ಹುಡ್ಗಂಗೆ ಸ್ಯಾಲ್ರಿ?
ಅಪ್ಪ, ದುಡ್ಡು is not important at all. ಅಂದ್ರೆ
ಈ ಮಾತಲ್ಲಿ ನಾನು ಖುಷಿಯವ್ರನ್ನ ಒಪ್ತೀನಿ, ಯಾಕಂದ್ರೆ ನಾನು ಒಂದ್ 3 ವರ್ಷದ ಜರ್ನಿ ಇದೆ ಖುಷಿಯವ್ರ ಜೊತೆ. ಸೊ ಆ ಗ್ರಾಫ್ ನೋಡಿದೀನಿ and what she's saying is completely true.
ಯಾ, ದುಡ್ಡು ನಿಜವಾಗ್ಲೂ ಅದ್ ಮ್ಯಾಟ್ರೇ ಆಗಲ್ಲ. ದುಡ್ಡು ಅಷ್ಟು ಇದ್ದು ನಿನಗೆ ಅಲ್ಲಿ ಪ್ರೀತಿನೇ ಇಲ್ಲ, ಆ ಕೇರಿಂಗೇ ಇಲ್ಲ ಅಂದ್ರೆ ಅದೊಂಥರ ರೆಡ್ ಫ್ಲಾಗ್ ತರ ಅದು. ಸೊ I think ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ money is not at all a matter. Love is always important and that caring, ಅಷ್ಟ್ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದು ಏನ್ ನಮಗೆ ಸಿಗುತ್ತೆ, that satisfy you so well, I mean so good, you feel so good about it ಅಂತ ಅನ್ಸುತ್ತೆ. ನೀನ್ ಎಷ್ಟೇ ಒಂದ್ ದೊಡ್ಡ ಕಾರ್ ಕೊಡ್ಸೋದಾಗಿರ್ಬೋದು, ನೀನ್ MK ಬ್ಯಾಗೇ ಬೇಕು ಅಥವಾ CK ಬ್ಯಾಗೇ ಬೇಕು, ಈ ತರ ಎಲ್ಲ ಅಲ್ಲ. ಆ small small gestures matters a lot.
ನೀವ್ ಹೇಳಿ ಇವಾಗ. ಇವಾಗ ನೀವ್ ಹೇಳೋದು ಹೆವಿ ಇದು ಮ್ಯಾಟ್ರ್ ಆಗುತ್ತೆ ಇವಾಗ.
ಅಲ್ಲಿ ಯೋಚ್ನೆ ಮಾಡ್ತಿಲ್ಲ.
ನೆಕ್ಸ್ಟ್ ನಿಮಗೆ ಮದ್ವೆ ಆಗೋ ಹುಡುಗ ನಿಮಗೆ ಎಷ್ಟು ಸ್ಯಾಲ್ರಿ ತರ್ಬೇಕು? ಪಬ್ಲಿಕ್ ರಿವ್ಯೂ ಇದು ನಿಮ್
ಇಲ್ಲ, ನಾನ್ even I am very old school ಈ ಮ್ಯಾಟರ್ ಅಲ್ಲಿ. ನನ್ಗೂ ಪ್ರೀತಿನೇ ಫಸ್ಟ್, ಲೈಕ್ ಲವ್, ರೆಸ್ಪೆಕ್ಟ್ ಅದೇ ಫಸ್ಟ್. ಬಟ್ ಹಂಗಂತ ನಾನು completely money is not important ಅಂತ ಹೇಳಲ್ಲ. ಇದು ನೆಸೆಸಿಟಿ, ಬೇರ್ ಮಿನಿಮಮ್ ನೆಸೆಸಿಟಿ ಅಷ್ಟೇ ಮನಿ. ಬಟ್ ಹುಡ್ಗನ್ ಮನ್ಸಲ್ಲಿ we can grow together, we can evolve together ಅನ್ನೋದೊಂದ್ ತಲೆಯಲ್ಲಿದ್ರೆ ನಾವು ಸಾಥ್ ಕೊಡ್ತೀವಿ, ಅವರು ಕೊಡ್ತಾರೆ, ಆರಾಮಾಗಿ ಜೀವನ ಮಾಡ್ಬೋದು.
Correct.
ಅದೇ ಪ್ರೀತಿನೇ ಇಲ್ದೆ ತುಂಬಾ ದುಡ್ಡಿದ್ರೆ ಅಲ್ಲೇನು ಏನ್ ಪ್ರಯೋಜನ ಇರಲ್ಲ ಅಲ್ಲಿ. ಸೊ I think ನನಗೆ ಕರೆಕ್ಟ್.
ದುಡ್ಡನ್ ತಿನ್ನೋದಕ್ಕಾಗಲ್ವಲ್ಲ ಗುಬ್ಬಿ.
ಸೊ ಮಿನಿಮಮ್ ಏನಂದ್ರೆ, ಮಿನಿಮಮ್ ಅಲ್ಲ, ಅದೊಂದು the best thing I can say is love, self respect. ಆವಾಗ ಎಲ್ಲ ಜೊತೆಲಿ we can grow together.
ನೀವ್ ಹೇಳಿ ಸರ್, ದುಡ್ಡು ಎಷ್ಟು ಮುಖ್ಯ ಆಗುತ್ತೆ ಅಥವಾ ಈ ಇವಾಗ ಇವರೆಲ್ಲ ಹೇಳ್ತಿರೋದು ಎಷ್ಟು ಮುಖ್ಯ? ಹುಡುಗನ್ ವ್ಯೂವಿಂದ ಹೇಳ್ಬೇಕು ನೀವು ಇವಾಗ.
ನಾನು ಯಾವ ವರ್ಷ ಅಂತ ಹೇಳೋಣ, ಲಾಂಗ್ ಬ್ಯಾಕ್ ಒಬ್ರನ್ನ ಡೇಟ್ ಮಾಡ್ತಾ ಇದ್ದೆ. ತುಂಬಾ ಲವ್ ಇತ್ತು. Okay, out that was one of purest form of love ಅಂತಾನೆ ಹೇಳ್ಬೋದು. ಬಟ್ ಒಂದು ಪಾಯಿಂಟ್ ಅಲ್ಲಿ ಏನಾಯ್ತು ಅಂದ್ರೆ, ಅವ್ರ ಅಪ್ಪ ಅಮ್ಮ, ಅವಾಗ ನಾನು ಸೆಟ್ಲ್ ಆಗಿರ್ಲಿಲ್ಲ, ನಾನು ದುಡಿತಾ ಇರ್ಲಿಲ್ಲ, ತುಂಬಾ ಸ್ಟ್ರಗಲ್ ಆಗ್ತಾ ಇತ್ತು.
30 ವರ್ಷದ ಅಷ್ಟೊತ್ತಿಗೆ ನಮ್ಮ ಬ್ಯಾಚಲ್ಲಿ ಹೊರಟೋಗಿರ್ತೀವಿ.
ಹೌದು. ಸೊ ಅವ್ರ ಅಪ್ಪ ಅಮ್ಮ ಅದನ್ನ ನಿಲ್ಸಿ ಅವಳಿಗೆ ಬೇರೆ ಕಡೆ ಮದ್ವೆ ಮಾಡಿಸೋದು.
ಸೀರಿಯಸ್ಲಿ?
ನಿಜ ಮಾಡ್ಕೊಬಿಡಿ, ಪರವಾಗಿಲ್ಲ.
ಸೊ ಅದಾದ್ಮೇಲೆ after few years, I think about 5, 6, 7 years ಆದ್ಮೇಲೆ I did well. So ದುಡ್ಡಿಲ್ಲ ಅಂದ್ರೆ ನಿಮ್ ಪ್ರೀತಿನೂ ಚೇಂಜ್ ಆಗತ್ತೆ ಕೆಲವೊಂದ್ಸಲಿ. ಜನರ ಮೇಲೆ ಡಿಪೆಂಡ್ ಆಗತ್ತೆ ಯಾವ ರೀತಿ ಇರ್ತಾರೆ ಆ ವ್ಯಕ್ತಿ. ಯಾಕಂದ್ರೆ ನನಗೆ ಅವಾಗ ಆ ಪಾಯಿಂಟ್ ಅಲ್ಲಿ ಏನ್ ಅನಿಸ್ತೈತೆ ಅಂದ್ರೆ, ಅದಕ್ಕಿಂತ ಪ್ಯೂರೆಸ್ಟ್ ಫಾರ್ಮ್ ಆಫ್ ಲವ್ ಇಲ್ಲ ಅಂತ ಅನ್ಕೊಂಡಿದ್ದೆ.
ಹೌದು.
ಸೊ ಬಟ್ ಚೇಂಜ್ ಆದಾಗ ರಿಯಲೈಸ್ ಆಯ್ತು, everything changes. End of the day ನಾವ್ ಒಬ್ರೇ, ಇನ್ ಯಾರು ಇರಲ್ಲ.
ಹಾ
ಸೊ ನಮಗೆ ಸ್ವಂತ ಶಕ್ತಿ ಇರಬೇಕು. ಯಾರು ಇರ್ಲಿ ಇಲ್ಲದೆ ಇರ್ಲಿ, ನಮ್ಮನ್ನ ಕಂಟ್ರೋಲ್ ಮಾಡೋಂತ ಮೈಂಡ್ ಸೆಟ್ ಇರಬೇಕು. ಸೊ ಆ ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಇಂದ ನಾನು ಇವಾಗ ಸ್ವಲ್ಪ
ವೆಲ್ ಸೆಟಲ್ಡ್ ಆಗಿದ್ದೀನಿ.
ವೆಲ್ ಸೆಟಲ್ಡ್ ಅಂತೆಲ್ಲ, ರಿಯಲೈಸೇಷನ್ ಇರುತ್ತೆ. ಎಕ್ಸ್ಪೆಕ್ಟೇಷನ್ಸ್ ನ ಕಿಲ್ ಮಾಡ್ಕೊಂತೀವಿ ಇನ್ನೊಬ್ರು ಇಂದ.
But I don't understand that concept. ಅಂದ್ರೆ ಇವಾಗ ಹುಡುಗಿರ್ ಇತ್ತೀಚೆಗೆ ಕೇಳ್ತಿದಾರೆ, ಲೈಕ್ ಹುಡುಗರ್ನ ಸೆಲೆಕ್ಟ್ ಮಾಡೋದು ಎಷ್ಟು ಸಂಬಳ, ಅದು ಕ್ರೈಟೀರಿಯಾನೇ ಅಲ್ಲ. ಲೈಕ್ ಸಂಬಳ ಎಷ್ಟು ಅಂತ ಕೇಳೋದು ಫಸ್ಟ್ ಕ್ರೈಟೀರಿಯಾ ಅಲ್ಲ. ಲೈಕ್ ನೀವ್ ಹೆಂಗ್ ನೋಡ್ಕೋತೀರಾ ನನ್ನ, ಅವ್ರು ಹೆಂಗಿದ್ದಾರೆ, ಅವ್ರ ವ್ಯಾಲ್ಯೂಸ್ ಇಂಪಾರ್ಟೆಂಟ್ ಅನ್ಸುತ್ತೆ. ಫಿನಾನ್ಷಿಯಲ್ ಡಿಪೆಂಡೆನ್ಸ್
ಅಲ್ಲಿ ನೋಡಿದೀರಾ, ಈಗ ಹುಡುಗಿನೇ ಹುಡುಗನ್ ಪಟಾಯಿಸ್ಬೇಕು ಅಂತ ಅನ್ಕೊಳ್ಳಿ, ಏನೇನೆಲ್ಲ ಹುಡುಗರು ಬೀಳ್ತಾರೆ ಅಂತ ನೀವು ಇಮ್ಯಾಜಿನೇಷನ್ ಮಾಡಿದೀರ.
ಹುಡುಗರೇ ನಮ್ನ ಪಟಾಯಿಸಿದ್ರೆ ಚೆನ್ನಾಗಿರುತ್ತೆ. ಬಟ್ ನೀವ್ ಕೇಳಿದ ಕ್ವೆಶನ್ಗೆ I think ಹುಡುಗರು ದೇಲ್ ಫಾಲ್, ವ್ಯಾಲ್ಯೂಸ್ ಚೆನ್ನಾಗಿದ್ರೆ ಹುಡುಗಿದು ಬೀಳ್ತಾರೆ, ಆಯ್ತಾ? ಖಂಡಿತವಾಗ್ಲು ನೀವೇ ಹೇಳಿ, ನಿಜ ತಾನೆ? ಆಯ್ತಾ? ಮತ್ತೆ ಏನ್ ಪಟಾಯ್ಸಕ್ ಏನೋ ಮಾಡ್ಬೇಕು ಅಂತಿಲ್ಲ ಅನ್ಸುತ್ತೆ, ಹುಡುಗಿರೇ ಬೀಳ್ತಾರೆ.
ಹಾ, ಅದೇ ಬೀಳ್ತಾರೆ ಹುಡುಗರು.
ಹುಡುಗಿರ್ ಓಕೆ, ನೀವ್ ಹೇಳಿ ಮೇಡಮ್, ಈಗ ಹುಡುಗಿರ್ನ ಪಟಾಯಿಸ್ಬೇಕಂದ್ರೆ ಹುಡುಗರು ಏನೇನೆಲ್ಲ ಮಾಡ್ಬೇಕು ಹೇಳಿ?
ಓ, ತುಂಬಾ ಮಾಡ್ಬೇಕು ಹುಡುಗಿರ್ನ.
ಹುಡುಗನ ಪಟಾಯ್ಸಕ? ಓ ಹಂಗ, ಓಕೆ.
ಹಾ, ತುಂಬಾ ಮಾಡ್ಬೇಕು ಅಫ್ಕೋರ್ಸ್. ಹೆಂಗೆ ಒಪ್ಕೊಂಬಿಡಕ್ಕಾಗುತ್ತೆ? ಯಾವ್ದೋ ಒಂದ್ ಸ್ಟ್ರೇಂಜರ್ ನ ಹೆಂಗೆ ಹೋಗಿದ ತಕ್ಷಣ ಓಕೆ ಓಕೆ ಅನ್ಬಿಟ್ಟು ಹೋಗಕ್ಕಾಗಲ್ಲಪ್ಪ. ನೋಡ್ಬೇಕು ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ ಅಂತ ನೋಡ್ಬೇಕು, ಮತ್ತೆ ಯಾವ ರೀತಿ ಯುನೋ ಹುಡ್ಗಿರ್ನ ನೋಡ್ಕೋತಾರೆ ಅಂತ ನೋಡ್ಬೇಕು. ಅದೆಲ್ಲ it's very important.
Ma'am ಇವಾಗ ನಿಮ್ಗೆ ಹೇಳಿ, ಇವಾಗ ನಿಮ್ಮನ್ ಪಟಾಯಿಸ್ಬೇಕಂದ್ರೆ ಹುಡುಗರು ಏನೇನೆಲ್ಲ ಕ್ವಾಲಿಟೀಸ್ ಇರ್ಬೇಕು, ಏನೇನ್ ಮಾಡ್ಬೇಕು?
ಹೇಳಿ ಮೇಡಮ್.
ನನಗೆ
ನಿಮ್ದು ಬಯೋಡೇಟಾ ಕೊಡಿ.
ಯಾಕೋ ನನ್ನ ಹುಡುಕ ಹುಡುಕ ಕೈ ಮಾಡ್ತಿದ್ದಾರೆ ನೀವಿಬ್ರು.
ಸ್ವಯಂವರ್
ಅದು ಇಬ್ರು ಈ ಕಡೆ ಮಧ್ಯದಲ್ಲಿ ಕೂತ್ಬಿಟ್ಟಿದ್ದಾರೆ. ನನ್ನ ಪಟಾಯ್ಸಕ? ಸೊ I think ಅಂದ್ರೆ ಜೆಂಟಲ್ಮೆನ್ ಆಗಿರ್ಬೇಕು. ಜೆಂಟಲ್ಮೆನ್ ಅಂದ್ರೆ ಏನು ಅಂತ ಕೇಳ್ತೀರಾ ನೀವು, ನನಗ್ ಗೊತ್ತು.
ನಮ್ ಲಿಖಿತ್ ತರನಾ?
ಟೇಕನ್, ಸಾರಿ, ಆಯ್ತಾ?
ಕ್ವಾಲಿಟೀಸ್ ಹೇಳ್ರಿ, ಕ್ವಾಲಿಟೀಸ್ ಹೇಳ್ಬೋದು.
ಇಲ್ಲ,
ಪೇಮೆಂಟ್.
ಹಾ, ಪೇಮೆಂಟ್ ಆಗೋಗಿದೆ ಅದಕ್ಕೆ.
ಆಗೋಗಿದೆ.
ಓ, Actually, he should be a gentleman. Values ಇರ್ಬೇಕು ಲೈಫಲ್ಲಿ, ರೆಸ್ಪೆಕ್ಟ್ ಮಾಡ್ಬೇಕು, ದೇವ್ರನ್ನ ನಂಬಬೇಕು, ಅಂಡ್ ನನ್ನ ತುಂಬಾ ಪ್ರೀತಿ ಮಾಡ್ಬೇಕು. ತುಂಬಾ ಪ್ರೀತಿ, ಜಾಸ್ತಿ ಪ್ರೀತಿ ಮಾಡ್ಬೇಕು.
ಸರ್, ನೀವು ಫುಲ್ ಮೀಲ್ಸ್ ಎಲ್ಲಿ ಊಟ ಮಾಡಿದ್ದು? ಯಾವ ವೆಜ್ಜಾ ನಾನ್ ವೆಜ್ಜಾ, ಎಲ್ಲಿ ಫುಲ್ ಮೀಲ್ಸ್ ಊಟ ಮಾಡಿದ್ದು?
ರೀಸೆಂಟ್ ಆಗಿ ಇಲ್ಲೇ ನಾವು ನಂದನ ಇದೆ, ನಂದನ ಪ್ಯಾಲೇಸ್, ಅಲ್ಲಿ ಹೋಗ್ಬಿಟ್ಟು ಒಳ್ಳೆ ಆಂಧ್ರ ಸ್ಟೈಲ್ ಫುಲ್ ಮೀಲ್ಸ್ ಮಾಡಿದೆ. ನಂಗೆ ಆಂಧ್ರ ಫುಡ್ ಜಾಸ್ತಿ ಇಷ್ಟ.
ಮ್ಯಾಮ್, ನೀವ್ ಹೇಳಿ.
ನಾನು ಮೈಸೂರಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಕೆಂಪಮ್ಮ ಟೆಂಪಲ್. ಅಲ್ಲಿ ಅವರು ಬಾಳೆಲೆ ಊಟ ಚೆನ್ನಾಗಿ ಹಾಕೊಟ್ಟಿರ್ತಾರೆ. ಎಲ್ಲಾ ಕೊಸಂಬರಿಯಿಂದ ಹಿಡಿದು ಉಪ್ಪಿನಕಾಯಿಂದ ಹಿಡಿದು ಸ್ವೀಟ್ ವರೆಗೂ. ಅದು ನಂದು ಬೆಸ್ಟ್ ಫುಲ್ ಮೀಲ್ಸ್.
ನನ್ಗನ್ಸುತ್ತೆ ನಂಗೆ ಮದ್ವೆ ಊಟ, ಮದ್ವೆಗಳಿಗೆ ಅಥವಾ ಯಾವ್ದಾದ್ರು ಫಂಕ್ಷನ್ ಊಟಕ್ಕೆ ಹೋದ್ರೆ I keep ಏನೋ I feel excited, ಏನ್ ಮಾಡಿದ್ದಾರೆ, ಯಾವ ತರ ಐಟಮ್ಸ್ ಇದೆ, ಫುಲ್ ಮೀಲ್ಸ್ ಚೆನ್ನಾಗಿ ಊಟ ಮಾಡ್ಕೊಂಡ್ ಬರೋದು.
ಸರ್, ನಿಮ್ಗೆ ಯಾವ್ದಾರ ಈ ಕ್ರಶ್ ಬ್ರೇಕಪ್ ಯಾವ್ದೋ ಹೇಳ್ತಿದ್ರೆ, ಈ ಕ್ರಶ್ ಬ್ರೇಕಪ್, ಈ ಲವ್ ಬ್ರೇಕಪ್ ಯಾವ್ದಾರ ಆಗಿದ್ಯಾ? ಈ ಟೀಸರ್ ಅಲ್ಲಿ ಲಾಸ್ಟಿಗೆ ತೋರಿಸ್ತಿರಲ್ಲ ಆತರ.
ಕ್ರಶ್ ಆಗಿದ್ರೆ ಬೇಕಪ್ ಹಿಂಗೋ.
ಸರ್, ಇವಾಗ ನಿಮ್ಗೆ ನನಗೆ ಇಷ್ಟ ಇವರು, ಬಟ್ ಹೇಳ್ಕಣಕ್ ಆಗಿರಲ್ಲ, ಅಷ್ಟ್ರಲ್ಲೇ ಅವ್ರು ಬೇರೆಯವ್ರ ಮದ್ವೆ ಆಗ್ಬಿಟ್ಟಿರುತ್ತೆ, ಅದು ಕ್ರಶ್ ಬ್ರೇಕಪ್ ಅಂತ.
ಓ, crush breakup is a word.
Okay, I didn't know that.
ವಯಸ್ಸಾಗ್ಬಿಟ್ಟಿದೆ ನಿಮ್ಗೆ.
ಅವ್ರಿಗೆ ಹೇಳೇ ಇರಲ್ಲ, ಅಪ್ರೋಚೇ ಮಾಡಿರಲ್ಲ,
ಆ ತರ ಸುಮಾರು ಆಗ್ತಾ ಇರತ್ತೆ.
ಸುಮಾರು ಆಗಿರುತ್ತೆ ಯಾರೋ ಒಂದ್ ನೆನಪು ಮತ್ತೆ.
ಹೇಳ್ಬಿಟ್ರೆ ಆಮೇಲೆ ನಾನ್ ಮನೆಗೆ ಹೋಗ್ಬೇಕು ಗುರು. ಹೇಳ್ಬಿಟ್ಟು ಆಮೇಲೆ ಇಲ್ಲಿ ಇಂಟರ್ವ್ಯೂ ಹೇಳ್ತೀನಿ, ಆಮೇಲೆ ನಾನು ಹೋಗ್ಬೇಕಲ್ಲ, ನಾನ್ ಬ್ರೇಕ್ ಆಗ್ತೀನಿ.
ಫೌಂಡರ್ಸ್ ಅಲ್ಲೇ ಆಮೇಲೆ ಮಲ್ಕೊಳ್ಳೋದು, ಎದ್ದೇಳೋದು
ಆಮೇಲೆ ಇಲ್ಲೇ ನಾನು ಎಲ್ಲ ಸ್ಟೋರ್ ಎಲ್ಲ ಒಂದು ರೂಮ್ ಹಾಕೊಂಡು ಆಫೀಸಲ್ಲಿ ಮಲ್ಕೋಬೇಕು.
ಫುಲ್ ಮೀಲ್ಸ್ ಅಂತ ಹಾಕಿದಿರಲ್ಲ, ಅದು ಎಲ್ಲಾ ನೀವು ಫುಲ್ ಎಲ್ಲ ಕವರ್ ಮಾಡ್ಬಿಟ್ಟಿದೀರಾ ಅಂತ.
ಭಾವನೆಗಳು ಕವರ್ ಆಗಿದೆ. ಒಂದು ಪಕ್ಕ ರಾಮ್ ಕಾಮ್ ಅಲ್ಲಿ ಏನಿರ್ಬೇಕು, ಒಂದು ಲವ್ ಸ್ಟೋರಿ ಆದಾಗ, ಒಬ್ರು ಜೀವನದಲ್ಲಿ ಲವ್ ಆದಾಗ, ಲವ್ ಇಲ್ಲದೆ ಇರ್ಬೇಕಾರೆ, ಲವ್ ಪಡಿಬೇಕಾದ್ರೆ ಏನೇನೆಲ್ಲ ಇಮೋಷನಲ್ ಗ್ರಾಫ್ಗಳು ಹೋಗತ್ತೆ, ಸ್ಯಾಕ್ರಿಫೈಸ್ ಮಾಡಿದಾಗ ಅದೆಲ್ಲ ಇದೆ.
ಮ್ಯಾಮ್, ನೀವ್ ಹೇಳಿ, ನಿಮ್ ಕ್ಯಾರೆಕ್ಟರೈಸೇಷನ್ ಹೆಂಗಿದೆ ಮತ್ತೆ ಓವರ್ ಆಲ್ ಮೂವಿ ನೋಡಿದಾಗ ಜನ ಏನ್ ಇಷ್ಟ ಪಡ್ಬೋದು ಈ ಮೂವಿಲಿ?
ಏನು ಅಲ್ದೆ ಇನ್ನ ಒಂದು ತುಂಬಾ ಸ್ಪೆಷಲ್ ಆಗಿರೋ ಒಂದು ರಿಲೇಶನ್ಶಿಪ್ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಅದು ನಂದು ನಮ್ಮ ಅಣ್ಣಂದು. ಸೊ ಅಣ್ಣ ತಂಗಿ ಬಾಂಡಿಂಗ್ ಹೇಗಿದೆ, ಅಥವಾ ಅಮ್ಮ ಅಪ್ಪ ಇಲ್ದಿರೋ ಹುಡುಗಿನ ಎಷ್ಟು ಚೆನ್ನಾಗಿ ಅಣ್ಣ ನೋಡ್ಕೋತಾನೆ, ಮತ್ತೆ ಅವಳ ಭಾವನೆಗಳನ್ನ ಹೇಗೆ ಅವನು ಅರ್ಥ ಮಾಡ್ಕೊಂಡು ಅವಳಿಗೆ ಲೈಫ್ ಹೇಗ್ ಲೀಡ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾನೆ ಅನ್ನೋದು ತೋರ್ಸಿದ್ದಾರೆ ಫುಲ್ ಮೀಲ್ಸ್ ಅಲ್ಲಿ. ಸೊ ಅಣ್ಣ ತಂಗಿನೂ ತುಂಬಾ ಇಷ್ಟಪಡ್ತಾರೆ.